ಸ್ನೇಹಿತರೆ ನಮಸ್ಕಾರ. ಇಂದಿನ ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಕಾರಣವಾರಿಯಲ್ಲ ಕೃಪಾವಾರಿ ಎಂಬ ವಿಷಯವನ್ನು ನೋಡೋಣ. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕಾಳಿಪದ ಘೋಷ್ ಕುಡಿದು ಉನ್ಮತ್ತನಾಗಿ ಒಂದು ಚಿಕ್ಕಾಸನ್ನು ಮನೆಗೆ ತರುತ್ತಿರಲಿಲ್ಲ. ಆತನ ಪತ್ನಿ ಪರಮಸಾಧ್ವಿ. ತನ್ನ ಪತಿಯನ್ನು ಆ ದುಷ್ಟ ಚಟ ಮತ್ತು ದುಷ್ಟರ ಸಹವಾಸದಿಂದ ತಪ್ಪಿಸಬೇಕೆಂಬುದು ಆಕೆಯ ತೀವ್ರವಾದ ಹಂಬಲ. ಒಂದು ದಿನ ದಕ್ಷಿಣೇಶ್ವರಕ್ಕೆ ಬಂದು ಪರಮಹಂಸರನ್ನು ಕಂಡು ಏನಾದರೂ ಔಷಧ ಯಂತ್ರ ಮಂತ್ರಗಳಿಂದಾದರೂ ತನ್ನ ಪತಿಯನ್ನು ಸರಿದಾರಿಗೆ ತರಬೇಕೆಂದು ಬೇಡಿಕೊಂಡಳು. ಪರಮಹಂಸರು ತನಗೇನೂ ತಿಳಿಯದೆಂದು ವಾದ್ಯ ಕುಟೀರದಲ್ಲಿರುವ ಶ್ರೀ ಶಾರದಾದೇವಿಯನ್ನು ಕೇಳಬೇಕೆಂದು ಹೇಳಿದಾಗ ಆಕೆ ಅವರನ್ನು ಸಮೀಪಿಸಿ ತನ್ನ ಅಳಲನ್ನು ಅವರಲ್ಲಿ ತೋಡಿಕೊಂಡಳು. ಶ್ರೀಮಾತೆ ಆಕೆಯನ್ನು ಪರಮಹಂಸರಲ್ಲಿಗೆ ತಿರುಗಿ ಕಳುಹಿಸಿ ಅವರನ್ನೇ ಬೇಡಿಕೊಳ್ಳುವಂತೆ ಹೇಳಿದರು. ಹೀಗೆ ಮೂರು ಬಾರಿ ಅಲ್ಲಿಂದ ಇಲ್ಲಿಗೆ ಆಕೆ ವ್ಯಥಿತ ಹೃದಯದಿಂದ ಸುತ್ತಾಡುವುದನ್ನು ಕಂಡು ಶ್ರೀಮಾತೆಯ ಹೃದಯ ಕರುಣೆಯಿಂದ ತುಂಬಿತು. ಆಕೆಯನ್ನು ತಮ್ಮ ಹತ್ತಿರ ಕರೆದು ತಾವು ಪೂಜಿಸಿದ ಬಿಲ್ವಪತ್ರೆಯಲ್ಲಿ ದೇವರ ನಾಮವೊಂದನ್ನು ಬರೆದು ಅವಳಿಗೆ ಕೊಟ್ಟು ಪ್ರತಿನಿತ್ಯವೂ ಮಂತ್ರಜಪವನ್ನು ಶ್ರದ್ಧೆಯಿಂದ ಮಾಡುತ್ತಾ ಪ್ರಾರ್ಥಿಸು ಎಂದಳು. ಪೂರ್ಣ ಶ್ರದ್ಧೆಯಿಂದ ಅವಳು ಹನ್ನೆರಡು ವರ್ಷಗಳ ಕಾಲ ತನ್ನ ಪತಿಗಾಗಿ ಶುಭ ಕಾಮನೆಯಿಂದ ಭಗವಂತನನ್ನು ವ್ಯಾಕುಲತೆಯಿಂದ ಪ್ರಾರ್ಥಿಸಿದಳು. ಹನ್ನೆರಡು ವರ್ಷಗಳ ಬಳಿಕವೇ ಒಂದು ದಿನ ಕಾಳಿಪದ ಘೋಷ್ ಪರಮಹಂಸರನ್ನು ನೋಡಲು ಹೋದ. ಪರಮಹಂಸರು ಅವನನ್ನು ಅದೇ ಮೊದಲ ಬಾರಿಗೆ ಕಂಡದ್ದು. ನೋಡಿದೊಡನೆಯೇ ಉದ್ಗರಿಸಿದರು, ಆಹಾ, ಈ ಮೂರ್ಖ ಹೆಂಡತಿಯನ್ನು ಹನ್ನೆರಡು ವರ್ಷಗಳಿಂದ ಸತಾಯಿಸಿ ಈಗ ಇಲ್ಲಿಗೆ ಬಂದಿದ್ದಾನೆ ಎಂದು. ಕಾಳಿಪದ ಚಕಿತನಾಗಿ ನಿಂತು ಅವರನ್ನೇ ನೋಡುತ್ತಿದ್ದ. ಪರಮಹಂಸರು, ಏನು ಬೇಕು ಬಾಬು ನಿನಗೆ ಎಂದು ಪ್ರಶ್ನಿಸಿದರು. ಪ್ರಾಯಃ ಮದ್ಯದ ಅಮಲಿನಲ್ಲಿದ್ದ ಕಾಳಿಪದ ನಿರ್ಲಜ್ಜನಾಗಿ, ಸ್ವಲ್ಪ ಮದ್ಯ ಕೊಡಿಸುವಿರಾ ಸ್ವಾಮಿ ಎಂದು ಕೇಳಿದ. ಪರಮಹಂಸರು ನಗುತ್ತಾ, ಅದೇನೋ ಕೊಡಬಲ್ಲೆ, ಆದರೆ ಇಲ್ಲಿಯ ಮದ್ಯದ ಅಮಲು ಬಹಳ ಜಾಸ್ತಿ, ಅದನ್ನು ನಿನಗೆ ಸಹಿಸಿಕೊಳ್ಳಲು ಸಾಧ್ಯವೇ ಎಂದರು. ಅವರ ಮಾತಿನ ಮರ್ಮವನ್ನು ತಿಳಿಯದೆ ನಿಜವಾದ ಮದ್ಯವನ್ನೇ ಕೊಡುವರೆಂದು ತಿಳಿದು ಸಂತೋಷದಿಂದ, ಮಹಾಶಯರೇ, ಹಾಗಾದರೆ ವಿಲಾಯಿತಿ ಮದ್ಯವನ್ನೇ ಕೊಡಿ, ಸ್ವಲ್ಪ ಗಂಟಲು ಒದ್ದೆ ಮಾಡಿಕೊಳ್ಳುತ್ತೇನೆ ಎಂದ ಕಾಳಿಪದ. ಪರಮಹಂಸರು, ಇದು ವಿಲಾಯಿತಿ ಮದ್ಯವಲ್ಲ, ಇದು ದೇಶೀಯ ಕಾರಣವಾರಿ.
ಎಲ್ಲರೂ ಅದರ ಅಮಲನ್ನು ಸಹಿಸಲಾರರು. ಒಂದು ಸಲ ಇದರ ರುಚಿ ಹಿಡಿದರೆ ಮತ್ತೆ ವಿಲಾಯತಿಯದಾಗಲಿ ಇನ್ನಾವ ಮದ್ಯವಾಗಲಿ ರುಚಿಸುವುದಿಲ್ಲ. ನೀನು ಇಲ್ಲಿನ ಮದ್ಯವನ್ನು ಸ್ವೀಕರಿಸಲು ಸಿದ್ಧನಿದ್ದೀಯಾ? ಪರಮಹಂಸರ ಪ್ರಶ್ನೆಗೆ ಕಾಳಿಪದ ಏನು ಯೋಚಿಸಿದನೋ ತಟ್ಟನೆ ಉತ್ತರವಿತ್ತ, ಮಹಾಶಯರೇ, ದಯವಿಟ್ಟು ಕೊಡಿ, ಜೀವನವೆಲ್ಲ ಈ ಅಮಲಿನ ಗುಂಗಿನಲ್ಲೇ ಕಳೆಯುತ್ತೇನೆ. ಪರಮಹಂಸರು ಹತ್ತಿರ ಕರೆದು ಸ್ಪರ್ಶಿಸಿದರು. ಸ್ಪರ್ಶ ಮಾತ್ರದಿಂದ ಕಾಳಿಪದನಲ್ಲಿ ಅತ್ಯಂತ ಅದ್ಭುತವಾದ ಬದಲಾವಣೆ ಉಂಟಾಯಿತು. ಅವನು ಆ ದಿವ್ಯ ಸ್ಫೂರ್ತಿಯ ಸ್ಪರ್ಶದಿಂದ ಪ್ರಭಾವಿತನಾಗಿ ಅಪೂರ್ವ ಭಾವಾಂತರವನ್ನು ಹೊಂದಿದ. ರೋಮಾಂಚಿತನಾದ ಆತನ ಕಣ್ಣುಗಳಿಂದ ಪ್ರೇಮಾಶ್ರು ಸುರಿಯತೊಡಗಿತು. ಅವನನ್ನು ಸಮಾಧಾನಗೊಳಿಸಲು ಅಲ್ಲಿ ಸೇರಿದವರಿಗೆ ಸಾಧ್ಯವಾಗಲಿಲ್ಲ. ಭಗವತ್ ಪ್ರೇಮದ ಅಮಲು ಅವನಿಗೆ ಹಿಡಿಯಿತು. ಅವನ ಬದುಕಿನ ದಿಕ್ಕೇ ಬದಲಾಯಿತು. ಉನ್ನತ ಆಧ್ಯಾತ್ಮಿಕ ಸ್ಥಿತಿ ಪ್ರಾಪ್ತವಾಯಿತು. ತೀವ್ರ ಭಕ್ತಿ, ಶ್ರದ್ಧೆ, ವ್ಯಾಕುಲತೆಗಳು ಮುಪ್ಪರಿಗೊಂಡ ಪ್ರಾರ್ಥನೆ ಫಲಿಸುವುದು ಖಂಡಿತ. ಸಾಧ್ವಿ ಪತ್ನಿಯ ಅಂತಹ ಪ್ರಾರ್ಥನೆಯಿಂದ ಕಾಳಿಪದ ಉದ್ಧಾರವಾದ. ಮುಂದಿನ ವಿಷಯ ಆಂತರ್ಯದ ಅಳಲು. ಕರ್ನಾಟಕದ ಸಂತ ಶ್ರೇಷ್ಠರಲ್ಲಿ ಒಬ್ಬರಾಗಿ ಪರಿವರ್ತಿತರಾದ ಜಗನ್ನಾಥದಾಸರ ಮೊದಲಿನ ಹೆಸರು ಶ್ರೀನಿವಾಸ. ಮಹಾವಿದ್ವಾಂಸರಾದ ಅವರು ವಿನಮ್ರ ಭಕ್ತರಾಗಿ ಪರಿವರ್ತನೆಗೊಂಡ ಕಥೆ ರೋಚಕವಾಗಿದೆ. ಅವರು ಜನಿಸಿದ್ದುದು ಕ್ರಿಸ್ತಶಕ ಸಾವಿರದ ಆರುನೂರ ನಲವತ್ತೊಂಬತ್ತರಲ್ಲಿ ಉತ್ತರ ಕರ್ನಾಟಕದ ಹಳ್ಳಿಯಲ್ಲಿ. ಸಂಸ್ಕೃತ ಭಾಷೆ, ವೇದಾಂತ ಶಾಸ್ತ್ರಗಳಲ್ಲಿ ಅದ್ವಿತೀಯ ಪಾಂಡಿತ್ಯವನ್ನು ಪಡೆದು ಯೌವನದಲ್ಲೇ ಅವರು ಕೀರ್ತಿಶಾಲಿಗಳಾಗಿದ್ದರು. ಇವರೆಡೆಗೆ ಪಾಠಕ್ಕಾಗಿ ಶಿಷ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರತೊಡಗಿದರು. ಪಾಂಡಿತ್ಯದ ಬಲದಿಂದ ಅಹಂಕಾರವು ಹುಲುಸಾಗಿ ಬೆಳೆಯಿತು. ಪರನಿಂದೆ ಆತ್ಮಪ್ರಶಂಸೆಗಳ ಕಾರ್ಯವೂ ಬೆಳೆಯಿತು. ಅದರಿಂದ ಅವರು ಭಕ್ತರನ್ನು ಶಾಸ್ತ್ರಜ್ಞಾನ ಮತ್ತು ಶಾಸ್ತ್ರೋಕ್ತ ಸಾಧನಾಹೀನರೆಂದು ಹಳಿದು ಹೀಯಾಳಿಸಲು ಹಿಂಜರಿಯುತ್ತಿರಲಿಲ್ಲ. ಆ ಕಾಲದ ಭಾಗವತಾಗ್ರೇಸರಾದ ವಿಜಯದಾಸರನ್ನು ಅಲ್ಪಭಾವದಿಂದ ಕಂಡು ಅಲ್ಪ ಮಾತುಗಳಿಂದ ಅವಹೇಳನ ಮಾಡಿದರು. ಶರಣರನ್ನು ಕೆಣಕುವ ಸಾಹಸ ಹಾವಿನ ಹೆಡೆಯನ್ನು ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಒಡಲಲ್ಲಿ ಸುಣ್ಣದ ಕಲ್ಲು ಕಟ್ಟಿಕೊಂಡು ಮಡುವಿಗೆ ಬಿದ್ದಂತೆ ಎಂದು ಬಸವಣ್ಣನವರು ಹೇಳಿದ್ದರಲ್ಲವೇ? ಭಾಗವತೋತ್ತಮರು ಮಹಾನುಭಾವರೂ ಆದ ಶ್ರೀ ವಿಜಯದಾಸರನ್ನು ನಿಂದಿಸಿದ ಫಲವು ಶ್ರೀನಿವಾಸಪ್ಪನವರಿಗೆ ಬಹುಬೇಗನೆ ಲಭಿಸಿತು. ಅವರು ತೀವ್ರ ಕ್ಷಯರೋಗದಿಂದ ನರಳಿದರು. ಅನ್ನ ಆಹಾರ ಸೇವನೆ ಇಲ್ಲದೆ ಅತ್ಯಂತ ದುರ್ಬಲರಾಗಿ ದೀನಹೀನ ಸ್ಥಿತಿಯಲ್ಲಿ ಬಿದ್ದರು. ಅತ್ಯಂತ ಅಸಹಾಯಕ ಸ್ಥಿತಿಯಲ್ಲಿ ದುರಂತ ಸನ್ನಿವೇಶದಲ್ಲಿ ಸಿಕ್ಕಿಕೊಂಡು ಆರ್ತರಾದರು.
ಬೇರೆ ಯಾವ ದಾರಿ ಕಾಣದೆ ಹತ್ತಿರದ ಗುಡಿಯಲ್ಲಿ ಆಂಜನೇಯ ಸ್ವಾಮಿಗೆ ನಲವತ್ತೆಂಟು ದಿನಗಳ ಕಾಲ ವಿಶೇಷ ರೀತಿಯಿಂದ ಪೂಜೆ ಪ್ರಾರ್ಥನೆಗಳನ್ನು ಸಲ್ಲಿಸುವ ವ್ಯವಸ್ಥೆ ಮಾಡಿದರು. ಪೂಜಾಂತ್ಯದ ಒಂದು ದಿನ ಕನಸಿನಲ್ಲಿ ಮಾರುತಿ ಕಾಣಿಸಿ, ವಿಜಯದಾಸರನ್ನು ನಿಂದೆ ಮಾಡಿದುದರಿಂದ ನಿನಗೆ ಈ ಭೀಕರ ಕ್ಷಯರೋಗವು ಪ್ರಾಪ್ತಿಯಾಗಿದೆ. ಈಗಲಾದರೂ ಅವರನ್ನು ಮೊರೆ ಹೊಕ್ಕು ಅವರ ಅನುಗ್ರಹ ಸಂಪಾದಿಸಿದರೆ ನಿನ್ನ ರೋಗ ಪರಿಹಾರವಾಗಿ ಪೂರ್ಣ ಆಯಸ್ಸು ಪ್ರಾಪ್ತವಾಗುವುದು ಎಂಬ ವಚನವಿತ್ತ. ಶ್ರೀನಿವಾಸಪ್ಪ ಪಶ್ಚಾತ್ತಾಪದ ಕುಲುಮೆಯಲ್ಲಿ ಕರಗಿದ. ಪಾಂಡಿತ್ಯದ ಸೊಕ್ಕು ಅಡಗಿ ಆತ ಅತ್ಯಂತ ನಮ್ರನಾದ. ಅಶಕ್ತನಾಗಿದ್ದುದರಿಂದ ಪಲ್ಲಕ್ಕಿಯಲ್ಲಿ ಕುಳಿತು ವಿಜಯದಾಸರೆಡೆಗೆ ಹೋಗಿ ಕಂಬನಿ ದುಂಬಿ ಪಾಂಡಿತ್ಯದ ಒಣ ಹೆಮ್ಮೆಯಿಂದ ಭ್ರಾಂತನಾಗಿ ತಮ್ಮ ಮಹಾತ್ಮ್ಯವನ್ನು ತಿಳಿಯದೆ ನಿಂದೆ ಮಾಡಿದ ಪಾಪಿ ನಾನು, ಅಪರಾಧ ಕ್ಷಮಿಸಿ ಉದ್ಧರಿಸಬೇಕು ಎಂದು ಸಾಷ್ಟಾಂಗವೆರಗಿ ಆಂತರ್ಯದ ಅಳಲನ್ನು ತೋಡಿಕೊಂಡ. ದಯಾಳುಗಳಾದ ವಿಜಯದಾಸರು ಅವರನ್ನು ಕ್ಷಮಿಸಿ ತಮ್ಮ ಶಿಷ್ಯರಾದ ಗೋಪಾಲದಾಸರಲ್ಲಿಗೆ ಅವರನ್ನು ಕಳುಹಿಸಿ ಅವರಿಂದ ಮಾರ್ಗದರ್ಶನವನ್ನು ಪಡೆಯುವಂತೆ ನಿರ್ದೇಶಿಸಿದರು. ಗೋಪಾಲದಾಸರು ಶ್ರೀನಿವಾಸರಿಂದ ಎಲ್ಲ ವೃತ್ತಾಂತಗಳನ್ನು ತಿಳಿದುಕೊಂಡು ಅವರಿಗೆ ಮಂತ್ರೋಪದೇಶವನ್ನು ಮಾಡಿ ಆಹಾರವನ್ನು ಅಭಿಮಂತ್ರಿಸಿಕೊಟ್ಟರು. ಕ್ಷಯರೋಗ ಪೀಡಿತರಾಗಿ ಒಂದಗುಳು ಅನ್ನವನ್ನು ತಿನ್ನಲಾರದ ಶ್ರೀನಿವಾಸಪ್ಪನವರು ಅವರು ಮಂತ್ರಿಸಿಕೊಟ್ಟ ಎರಡು ಜೋಳದ ರೊಟ್ಟಿಗಳನ್ನು ಭಕ್ಷಿಸಿ ಜೀರ್ಣಿಸಿಕೊಂಡರು. ಮುಂದೆ ಕೆಲವು ದಿನಗಳಲ್ಲೇ ಶ್ರೀನಿವಾಸಪ್ಪನವರ ಕ್ಷಯರೋಗವು ಸಂಪೂರ್ಣವಾಗಿ ಪರಿಹಾರವಾಯಿತು. ಶ್ರೀ ಗುರುವಿನಲ್ಲಿ ಶರಣಾಗತರಾಗಿ ದಾಸತ್ವಕ್ಕೆ ಅಂಕಿತ ಪ್ರದಾನ ಮಾಡಬೇಕೆಂದಾಗ ಗೋಪಾಲದಾಸರು, ನೀನು ಪಂಡರಪುರಕ್ಕೆ ಹೋಗಿ ಶ್ರೀ ಪಾಂಡುರಂಗ ವಿಠಲನ ಸ್ಮರಣೆ ಮಾಡುತ್ತಾ ಚಂದ್ರಭಾಗಾ ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಕಾಲದಲ್ಲಿ ವಿಠಲನ ಅನುಗ್ರಹದಿಂದ ನಿನ್ನ ಹೆಸರು ಕೆತ್ತಲ್ಪಟ್ಟ ಶಿಲಾಫಲಕವೊಂದು ನಿನ್ನ ತಲೆಯ ಮೇಲೆ ಬಂದು ಕೂಡುತ್ತದೆ. ಆಗಲೇ ಅದನ್ನು ಸ್ವೀಕರಿಸಿ ಭಗವಂತನನ್ನು ಸ್ತುತಿಸು ಎಂದರು. ಶ್ರೀ ಗೋಪಾಲದಾಸರ ವಚನದಂತೆ ಅಲ್ಲಿ ಆ ಅದ್ಭುತವೂ ನಡೆಯಿತು. ಅವರಿಗೆ ಜಗನ್ನಾಥ ವಿಠಲ ಎಂಬ ಅಂಕಿತ ದೊರೆಯಿತು. ಶ್ರೀನಿವಾಸಪ್ಪನವರು ಅಂದಿನಿಂದ ಜಗನ್ನಾಥದಾಸರಾದರು. ಭಗವಂತನ ಅನಂತ ಮಹಿಮೆಯನ್ನು ಕೀರ್ತಿಸಿ ಸಕಲ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿ ಮಹಾಭಗವದ್ಭಕ್ತರೆಂದು ವಿಖ್ಯಾತರಾದರು.
ಭಕ್ತಿಯ ಅಸಾಧಾರಣ ಶಕ್ತಿಯನ್ನು ಮಹಿಮೆಯನ್ನು ತಿಳಿಸುವ ಮಹಾವಾಕ್ಯವನ್ನು ಜಗನ್ನಾಥದಾಸರು ಹೇಳಿದ ಮನನೀಯ ಸಾಲುಗಳು ಇಂತಿವೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವನ್, ಕುಳಿತು ಪಾಡಲು ನಿಲುವನ್, ನಿಂತರೆ ನಲಿವನ್, ನಲಿದರೆ ಒಲಿವನ್, ಸುಲಭನೋ ಹರಿ ತನ್ನವರ ಬಿಟ್ಟರಗೆಳಗೆ ನಿಲ್ಲಲರಿಯನ್, ಇಂಥವನನ್ನು ಅರಿಯದೇ ಪಾಮರರು ಜಗದಲ್ಲಿ ನರಳುವರು. ಮುಂದಿನ ವಿಷಯ ಸಂಸಾರಿಗಳಿಗೂ ಸಾಧ್ಯ. ಗೋಂದಾವಳಿ ಕ್ಷೇತ್ರದಲ್ಲಿ ವಾಸವಾಗಿದ್ದ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರಿಗೆ ಒಂದು ದಿನ ಸಂಸಾರಿಗಳಾದ ಭಕ್ತಜನರು ಒಂದು ಪ್ರಶ್ನೆಯನ್ನು ಕೇಳಿದರಂತೆ. ನಾವು ಸಂಸಾರಿಕರು, ನಮಗೆ ಹೆಂಡತಿ, ಮಕ್ಕಳು, ಹೊಲ, ಮನೆ, ದನ, ಕರುಗಳು ಮುಂತಾಗಿ ಅನೇಕ ಉಪಾಧಿಗಳಿವೆ. ತಾವು ಹೇಳುವಂತೆ ಶ್ರೀರಾಮನಾಮ ಸ್ಮರಣೆಯನ್ನು ಸತತವಾಗಿ ಮಾಡುವುದಾಗಲಿ, ಶ್ರೀರಾಮನನ್ನು ಏಕಾಗ್ರತೆಯಿಂದ ಧ್ಯಾನಿಸುವುದಾಗಲಿ, ಕೊನೆಗೆ ಸ್ವಲ್ಪ ಕಾಲ ಒಂದೇ ಚಿತ್ತದಿಂದ ಜಪ ಮಾಡುವುದಾಗಲಿ ನಮಗೆ ಸಾಧ್ಯವಿಲ್ಲವಾಗಿದೆ. ಇಂಥ ಸ್ಥಿತಿಯಲ್ಲಿ ನಾವು ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯುವುದು ಹೇಗೆ? ನಮ್ಮಂಥವರಿಗೆ ಪರಮಾರ್ಥ ಪ್ರಾಪ್ತಿಗೆ ಮಾರ್ಗ ಯಾವುದು? ದಯವಿಟ್ಟು ತಿಳಿಸಿಕೊಡಿ ಎಂದರಂತೆ. ಅದಕ್ಕೆ ಶ್ರೀ ಮಹಾರಾಜರು ಉತ್ತರಿಸಿದರು, ನೀವು ಹೆಂಡತಿ ಮಕ್ಕಳನ್ನು ಕಂಡಾಗ ಶ್ರೀರಾಮನು ಈ ಹೆಂಡತಿ ಮಕ್ಕಳನ್ನು ನನಗೆ ಪಾಲನೆ ಮಾಡುವುದಕ್ಕಾಗಿ ಕೊಟ್ಟಿದ್ದಾನೆ, ನಾನು ಅವರ ಬಗ್ಗೆ ಏನೇನು ಮಾಡಬೇಕಾದ ಕರ್ತವ್ಯವಿದೆಯೋ ಅದೆಲ್ಲವನ್ನೂ ಮಾಡಿ ಶ್ರೀರಾಮನಿಗೆ ಒಪ್ಪಿಸಬೇಕು. ಈ ಬಗ್ಗೆ ಏನು ಮಾಡಿದಿರಿ ಎಂದು ಪರಮಾತ್ಮನು ಕೇಳುತ್ತಾನೆ. ನಾನು ಅವನಿಗೆ ಉತ್ತರ ಹೇಳಬೇಕು ಎಂಬುದನ್ನು ಮತ್ತೆ ಮತ್ತೆ ಮನಸ್ಸಿಗೆ ತಂದುಕೊಳ್ಳಿ. ಹೀಗೆಯೇ ಮನೆ, ಹೊಲ, ದನಗಳೇ ಮುಂತಾದ ಎಲ್ಲದರ ಬಗ್ಗೆಯೂ ನಾನು ಶ್ರೀರಾಮನಿಗೆ ಉತ್ತರ ಹೇಳಬೇಕು ಎಂದು ಮತ್ತೆ ಮತ್ತೆ ನೆನಪಿಸಿಕೊಳ್ಳಿ. ಇದರಿಂದ ನಿಮಗೆ ನಿಮ್ಮ ಸಂಸಾರದ ಯಾವುದೇ ವಸ್ತುವನ್ನು ನೋಡಿದಾಗ ಇದು ಶ್ರೀರಾಮನದು, ನನಗೆ ಅವನು ಇದನ್ನು ನೋಡಿಕೊಳ್ಳಲು ಕೊಟ್ಟಿದ್ದಾನೆ, ನಾನು ನನ್ನ ಕರ್ತವ್ಯವನ್ನು ಆ ಬಗ್ಗೆ ಮಾಡಿ ಅವನಿಗೆ ಒಪ್ಪಿಸಬೇಕು ಎಂಬ ಭಾವವು ಹುಟ್ಟುವುದು. ಕೆಲವು ದಿನ ಪ್ರಯತ್ನಪೂರ್ವಕವಾಗಿ ಈ ಭಾವನೆಯನ್ನು ರೂಢಿಸಿಕೊಂಡರೆ ಕಾಲಾಂತರದಲ್ಲಿ ಅದು ರೂಢಿಯಾಗಿ ಮುಂದೆ ಸಹಜವಾಗಿಯೇ ಆ ಭಾವನೆಯು ನಿಮ್ಮ ಅಂತಃಕರಣದಲ್ಲಿ ಮೂಡುವುದು. ಇದರಿಂದ ಮುಂದೆ ನನ್ನದು ಎಂಬ ಅಭಿಮಾನವು ಹೊರಟು ಹೋಗಿ ಒಳಗೂ ಹೊರಗೂ ರಾಮ ಭಾವನೆಯು ವ್ಯಾಪಿಸಿಬಿಡುವುದು. ಈ ಸಾಧನೆಯನ್ನು ಬಿಡದೆ ಆರು ತಿಂಗಳ ಕಾಲ ಮಾಡಿ ನೋಡಿ. ಶ್ರೀರಾಮನ ಸಾಕ್ಷಾತ್ಕಾರ ಆಗದಿದ್ದರೆ ಆಗ ನನ್ನಲ್ಲಿ ಬಂದು ಕೇಳಿರಿ ಎಂದರಂತೆ.
ಪ್ರಾರ್ಥನೆ ಬಲವಾದಂತೆ ಸಂಸಾರದ ಬಂಧನಗಳು ಸಡಿಲಾಗಿ ದೇವರ ಕಡೆಗೆ ಓಟ ತೀವ್ರವಾಗುತ್ತದೆ. ದೇವರು ನೋಡುವುದು ಭಕ್ತನ ಮನಸ್ಸು ಹೃದಯಗಳನ್ನೇ ಹೊರತು ಆತ ಸನ್ಯಾಸಿಯೋ ಸಂಸಾರಿಯೋ ಎಂಬುದನ್ನಲ್ಲ. ಮುಂದಿನ ವಿಷಯ ರಾಮನ ಹಿಡಿ ಕಾಮನ ಹೊಡಿ. ಗುರೂಪದೇಶವನ್ನು ಪಡೆದು ಅಧ್ಯಾತ್ಮದ ದಾರಿಯಲ್ಲಿ ತೀವ್ರವಾಗಿ ಮುನ್ನಡೆಯಬೇಕೆಂಬ ಹಂಬಲದ ವ್ಯಕ್ತಿಗಳು ಸಾಧನೆಗೆ ಬಾಧಕಗಳಾದ ನಾನಾ ಥರದ ವಿಘ್ನಗಳನ್ನು ಎದುರಿಸಿ ಹತಾಶರಾಗುವುದುಂಟು. ಒಳ್ಳೆಯ ಸಂಕಲ್ಪ ಶ್ರದ್ಧೆಗಳಿಂದ ಸಾಧನೆಯನ್ನು ಪ್ರಾರಂಭಿಸಿದ ಸಾಧಕನು ಎಷ್ಟೋ ವೇಳೆ ಕೆಲವೊಂದು ಬಾಹ್ಯಾಚರಣೆಗಳಿಂದಲೇ ತೃಪ್ತನಾಗಿ ದಾರಿ ತಪ್ಪುವ ಪ್ರಸಂಗಗಳೂ ಇವೆ. ಗುರಿಯ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ, ಸಾಧನೆಯ ಕ್ರಮಗಳ ಪರಿಚಯ, ನಿಜವಾದ ಸಾಧಕರ ಹಿತನುಡಿಯ ಪ್ರೋತ್ಸಾಹ ಮತ್ತು ವಿಷಯ ವಸ್ತುಗಳಿಂದ ದೂರವಿರುವ ಅವಕಾಶ ಇವುಗಳನ್ನು ಹೊಂದಿದ್ದು ಹಳೆಯ ಕುಸಂಸ್ಕಾರಗಳಿಂದ ಮನಸ್ಸು ಚಂಚಲವಾಗುವುದುಂಟು. ಮುಖ್ಯವಾಗಿ ಸಾಧಕನ ಅತಿ ದೊಡ್ಡ ಶತ್ರು ಸ್ತ್ರೀ ಪುರುಷರ ದೈಹಿಕ ಆಕರ್ಷಣೆಗೆ ಕಾರಣವಾದ ಕಾಮ, ಇಂದ್ರಿಯ, ಮನಸ್ಸು, ಬುದ್ಧಿಗಳೇ ಅದರ ವಾಸಸ್ಥಾನ. ಅದನ್ನು ಅಲ್ಲಿ ನಿಂತಿರಲು ಬಿಡಕೂಡದೆಂಬುದು ಭಗವದ್ಗೀತೆಯ ಬೋಧನೆ. ಇಂದ್ರಿಯಗಳನ್ನು ನಿಗ್ರಹಿಸಲು ಕಲಿಯುವುದೇ ಮೊದಲಿನ ಹೆಜ್ಜೆ. ಇದಕ್ಕೆ ವಿವೇಕ ವೈರಾಗ್ಯಗಳೊಂದಿಗೆ ಮಿತಾಹಾರ, ವಿಹಾರ, ನಿದ್ರೆಗಳು ಅವಶ್ಯಕವಾದರೂ ಅವುಗಳೇ ಸರ್ವಸ್ವವಲ್ಲ. ಶ್ರದ್ಧೆ ವ್ಯಾಕುಲತೆಗಳಿಂದ ಮಾಡುವ ಪ್ರಾರ್ಥನೆ, ನಾಮಸ್ಮರಣೆ ಮತ್ತು ಧ್ಯಾನ ಇವು ಅತ್ಯಂತ ಅವಶ್ಯಕ. ಯೋಗಾಸನ, ಹಠಯೋಗದ ಕ್ರಿಯೆಗಳು, ಔಷಧ ಸೇವನೆ, ಪ್ರಾಣಾಯಾಮದ ಸಹಕಾರವಿಲ್ಲದೆ ಬ್ರಹ್ಮಚರ್ಯ ಅಸಾಧ್ಯವೆಂದು ತಿಳಿದವರುಂಟು. ಶ್ರೀರಾಮಕೃಷ್ಣರು ಈ ವಿಷಯದಲ್ಲಿ ತೋರಿದ ಬೆಳಕು ಮತ್ತು ಅವರ ಉಪದೇಶವನ್ನು ಅನುಸರಿಸಿ ಪರಿಶುದ್ಧರಾದ ಸಾಧಕರ ಅನುಭವದ ಮಾತುಗಳು ಗಮನಾರ್ಹ. ಶ್ರೀರಾಮಕೃಷ್ಣರ ಶಿಷ್ಯಾಗ್ರಣಿಗಳಲ್ಲಿ ಒಬ್ಬರಾದ ಸ್ವಾಮಿ ಯೋಗಾನಂದರು ತಮ್ಮ ಹದಿನೈದನೇ ವರ್ಷದ ಹೊತ್ತಿಗೆ ದಕ್ಷಿಣೇಶ್ವರಕ್ಕೆ ಹೋಗಿ ಬರುತ್ತಿದ್ದರು. ಒಂದು ದಿನ ದೇವಾಲಯದ ವಠಾರದಲ್ಲಿ ಹಠಯೋಗಿಯೊಬ್ಬ ವಿವಿಧ ಆಸನಗಳನ್ನು, ಯೌಗಿಕ ಕ್ರಿಯೆಗಳನ್ನು ತೋರಿಸಿ ಯುವಕರನ್ನು ಆಕರ್ಷಿಸುತ್ತಿದ್ದ. ಯೋಗಾನಂದರು ಅದನ್ನು ಕುತೂಹಲದಿಂದ ವೀಕ್ಷಿಸುತ್ತಿದ್ದರು. ಕಾಮತೃಷೆಯನ್ನು ಹೋಗಲಾಡಿಸಲು ಪರಮಹಂಸರು ಏನಾದರೊಂದು ಆಸನವನ್ನು ಹೇಳಿಕೊಡಬಹುದು ಅಥವಾ ಅಳಲೆಕಾಯಿಯೇ ಮೊದಲಾದ ಔಷಧಗಳನ್ನು ತಿನ್ನಲು ಹೇಳಬಹುದೆಂದು ಅವರು ನಂಬಿಕೊಂಡಿದ್ದರು. ಆದರೆ ಪರಮಹಂಸರು ಅದೇನನ್ನೂ ಹೇಳದೆ ಚೆನ್ನಾಗಿ ಹರಿನಾಮ ಸ್ಮರಣೆಯನ್ನು ಮಾಡು, ಆಗ ಕಾಮಾಸಕ್ತಿಯು ದೂರವಾಗುವುದು ಎಂದರು. ಯೋಗಾನಂದರಿಗೆ ಈ ಮಾತು ಹೆಚ್ಚಿನ ಆಸಕ್ತಿಯನ್ನು ಹುಟ್ಟಿಸಲಿಲ್ಲ.
ಹರಿನಾಮ ಸ್ಮರಣೆ ಮಾಡಿದರೆ ಕಾಮಾಸಕ್ತಿ ಹೋಗುವುದಾದರೆ ಎಷ್ಟೋ ಜನರು ಜಪಮಾಲೆ ತಿರುಗಿಸುತ್ತಾ ನಾಮಸ್ಮರಣೆ ಮಾಡುತ್ತಾರಲ್ಲ, ಅವರು ಈ ಬಾಧೆಯಿಂದ ಮುಕ್ತರಾಗಿದ್ದಾರೆಯೇ ಎಂಬುದು ಅವರ ಸಂಶಯವಾಗಿತ್ತು. ಇನ್ನೊಮ್ಮೆ ದಕ್ಷಿಣೇಶ್ವರಕ್ಕೆ ಬಂದು ಹಠಯೋಗಿಯ ಪ್ರದರ್ಶನಗಳನ್ನು ನೋಡುತ್ತಾ ನಿಂತಾಗ ಪರಮಹಂಸರು ಅಲ್ಲಿಗೆ ಹೋಗಿ ಅವರನ್ನು ಕೈ ಹಿಡಿದು ತಮ್ಮ ಕೋಣೆಗೆ ಕರೆದುಕೊಂಡು ಬಂದು, ಹಠಯೋಗದ ಕ್ರಿಯೆಗಳನ್ನು ಅಭ್ಯಾಸ ಮಾಡಿದರೆ ಮನಸ್ಸು ದೇಹದ ಮೇಲೆಯೇ ನಿಲ್ಲುವುದು, ದೇವರೆಡೆಗೆ ಹೋಗದು. ಹಾಗಾಗಿ ವ್ಯಾಕುಲತೆಯಿಂದ ಭಗವಂತನನ್ನು ಪ್ರಾರ್ಥಿಸು. ರಾಮನಿದ್ದಲ್ಲಿ ಕಾಮವಿರದು, ಬಿಡದೆ ರಾಮನ ನೆನೆ ಎಂದರು. ಯೋಗಾನಂದರಿಗೆ ಆಗ ಕೊಂಚ ಆಸಕ್ತಿ ಹುಟ್ಟಿತು. ಪರಮಹಂಸರ ಮಾತನ್ನು ಪರೀಕ್ಷಿಸುವೆನೆಂದುಕೊಂಡರು. ಏಕಾಗ್ರತೆಯಿಂದ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ಮಾಡುತ್ತಾ ಪರಮಹಂಸರು ಹೇಳಿದ ಮಾತಿನ ಯಥಾರ್ಥತೆಯನ್ನು ತಿಳಿದುಕೊಂಡರು. ಪಾಶವಿಕ ಪ್ರವೃತ್ತಿಗಳಿಂದ ಸಂಪೂರ್ಣ ಮುಕ್ತರಾದರು. ಹಠಯೋಗದ ಸಣ್ಣ ಪುಟ್ಟ ಕ್ರಿಯೆಗಳನ್ನಾಗಲಿ, ಆರೋಗ್ಯ ರಕ್ಷಣೆಗೆ ಅನುಕೂಲಕರವಾದ ಆಸನ ವ್ಯಾಯಾಮಗಳನ್ನಾಗಲಿ ಮಾಡಬಾರದು ಎಂದಲ್ಲ. ಅವುಗಳ ಪ್ರಭಾವ ನಮ್ಮ ಶರೀರ ಮನಸ್ಸಿನ ಮೇಲೆ ಖಂಡಿತವಾಗಿಯೂ ಇದೆ. ಆದರೆ ಭಗವತ್ ಸಾಕ್ಷಾತ್ಕಾರದ ತೀವ್ರ ಹಂಬಲ ಒಂದೇ ಮನಸ್ಸಿನ ಕೊಳೆಗಳನ್ನೆಲ್ಲ ನಾಶ ಮಾಡಬಲ್ಲದು ಎಂಬುದು ತಿಳಿಯಬೇಕಾದ ವಿಚಾರ. ಸಾಕ್ಷಾತ್ಕಾರದ ಹಂಬಲವಿಲ್ಲದ ಬಾಹ್ಯ ಸಾಧನೆಗಳು ಇಂದ್ರಿಯ ನಿಗ್ರಹದ ದಾರಿಯಲ್ಲಿ ನಮ್ಮನ್ನು ಬಹುದೂರ ಕೊಂಡೊಯ್ಯಲಾರವು. ಭಗವಂತನಿಗಾಗಿ ತೀವ್ರ ವ್ಯಾಕುಲತೆ ಮತ್ತು ಪ್ರೇಮ ಇವುಗಳು ಹೃದಯದಲ್ಲಿ ಉತ್ಪನ್ನವಾಗದಿದ್ದರೆ ಪಾಶವಿಕ ಪ್ರವೃತ್ತಿಗಳು ತೊಲಗಲಾರವೆಂಬುದು ಸಾಧಕರೆಲ್ಲರ ಅನುಭವ. ತೀವ್ರ ವ್ಯಾಕುಲತೆ ಪ್ರೇಮಗಳಾದರೋ ಹೃತ್ಪೂರ್ವಕ ಆಂತರಿಕ ಪ್ರಾರ್ಥನೆಯಿಂದಲೇ ಸಾಧ್ಯ. ಪ್ರಾರ್ಥನೆ ಎಂದರೆ ಕೇವಲ ಕೆಲವು ಶಬ್ದಗಳನ್ನು ಮಾತ್ರ ಉಚ್ಚರಿಸುವುದಲ್ಲ, ಅದು ತ್ರಿಕರಣಪೂರ್ವಕವಾದ ಅಭೀಪ್ಸೆ, ಶ್ರದ್ಧೆ ಮತ್ತು ಭಕ್ತಿಗಳಿಂದ ಮಾಡಿದ ದೀರ್ಘಕಾಲದ ಸ್ಮರಣೆಯ ಫಲಿತಾಂಶ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಮುಂದಿನ ಸಂಚಿಕೆಯ ವಿಷಯ ಪ್ರಯತ್ನದಿಂದ ಫಲ. ಧನ್ಯವಾದಗಳು.